ನಮಸ್ಕಾರ, Mendu News Network ಸ್ವಾಗತ. ನಾನು ರಮ್ಯಾ ಕೃಷ್ಣ. ಬೆಂಗಳೂರು ನಗರದಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿ ಇರುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದರಲ್ಲೂ ಪೊಲೀಸರು ಹದ್ದಿನ ಕಣ್ಣಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಕೂಡ ಪೊಲೀಸರ ಕಣ್ಣಿಗೆ ಮಣ್ಣನ್ನ ಎರಚಿ ಕಾನೂನು ಬಾಹಿರವಾಗಿ ವಾಹನವನ್ನ ಚಾಲನೆ ಮಾಡೋರ ಸಂಖ್ಯೆಯೇ ಅತಿ ಹೆಚ್ಚಾಗಿದೆ. ಹಂತ ಹಂತವಾಗಿ ಸಂಚಾರಿ ಪೊಲೀಸರು ಕರ್ತವ್ಯ ನಿರ್ವಹಿಸ್ತಾ ಇದ್ರು ಕೂಡ ಹಿಟ್ ಅಂಡ್ ರನ್ ಆಗಿರ್ಬೋದು, ಅಪಘಾತ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ದಾಖಲಾತಿಗಳನ್ನ ಇಟ್ಕೊಳ್ಳದೆ ವಾಹನವನ್ನ ಚಲಾವಣೆ ಮಾಡೋದಾಗಿರ್ಬೋದು, ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಸುರಕ್ಷತೆಯನ್ನ ಕೈಗೊಳ್ಳದೆ ವಾಹನ ಚಾಲನೆ ಮಾಡುವಂತಹ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದೇ ಒಂದು ವಿಚಾರವಾಗಿ ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಈ ಒಂದು ವಿಚಾರ ಸಾಕಷ್ಟು ಸದ್ದನ್ನ ಮಾಡಿತ್ತು. ಶಾಲಾ ವಾಹನ ಚಾಲಕರೇನಿದ್ದಾರೆ, ಕುಡಿದು ಪಾನಮತ್ತರಾಗಿ ವಾಹನವನ್ನ ಚಲಾವಣೆ ಮಾಡ್ತಾ ಇದ್ದಾರೆ, ಮಕ್ಕಳ ಭವಿಷ್ಯದ ಬಗ್ಗೆ ಲಘುವಾಗಿ ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವಂತ ವಿಚಾರವಾಗಿ ಪೋಷಕರು ಹಾಗೂ ಜವಾಬ್ದಾರಿ ನಾಗರಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ತಿಂಗಳಲ್ಲಿ ದಿಢೀರ್ ಕಾರ್ಯಾಚರಣೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೇವಲ ಬೆಂಗಳೂರು ನಗರದಲ್ಲೇ ಸುಮಾರು ಐವತ್ತಕ್ಕೂ ಅಧಿಕ ಶಾಲಾ ವಾಹನ ಚಾಲಕರು ಕುಡಿದು ಪಾನಮತ್ತರಾಗಿ ವಾಹನವನ್ನ ಚಲಾವಣೆ ಮಾಡ್ತಾ ಇರೋದು ಕಂಡು ಬಂದಿದೆ. ಈ ಒಂದು ವಿಚಾರವಾಗಿ ಯಾರು ಅವ್ರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು? ಶಾಲಾ ಆಡಳಿತ ಮಂಡಳಿಯೇ ನೇರವಾಗಿ ಹೊಣೆ ಆಗ್ಬೇಕಾಗತ್ತೆ ಅಂತ ಹೇಳಿ ನಗರದ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಒಂದು ಐವತ್ತೆಂಟು ಜನ ಸದ್ಯಕ್ಕೆ ಏನ್ ಸಿಕ್ಬಿದ್ದ ಸಿಕ್ಬಿದ್ದಿದ್ದಾರೆ? ಇಷ್ಟೇ ಜನನ? ಹಾಗಾದ್ರೆ ಇಲ್ಲ, ಸುಮಾರಷ್ಟು ಜನ ಇದ್ದಾರೆ. ಬೆಂಗಳೂರು ನಗರದಲ್ಲಿ ಕೇವಲ ಇಷ್ಟು ಜನ ಸಿಕ್ಕಿರೋದು, ಅದು ಕೇವಲ ಒಂದು ದಿನದಲ್ಲಿ. ಹಾಗಾದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಸಂಚಾರಿ ಪೊಲೀಸರು? ಕೇವಲ ಯಾವತ್ತೋ ಒಂದು ದಿನ ಇವರು ಕರ್ತವ್ಯವನ್ನ ಮಾಡಿದ್ರೆ ಸಾಕಾಗತ್ತಾ? ಹಾಗಾದ್ರೆ ಇಂಥವರಿಗೆ ಕಾನೂನು ಬಾಹಿರವಾಗಿ ಕರ್ತವ್ಯವನ್ನ ಉಲ್ಲಂಘನೆ ಮಾಡೋರಿಗೆ ಯಾವಾಗ ಕಡಿವಾಣ ಹಾಕೋದು ಅಂತ ಹೇಳಿ ಪೋಷಕರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ತಮ್ಮ ಪ್ರಶ್ನೆಯನ್ನ ಕೂಡ ಮುಂದಿಟ್ಟಿರುವಂತದ್ದು, ನಮ್ಮ ಮಕ್ಕಳನ್ನ ಯಾವ ರೀತಿ ಜವಾಬ್ದಾರಿಯಿಂದ ಕಳುಹಿಸ್ಬೇಕಾಗಾದ್ರೆ ಮನೆಯಿಂದ ಒಂದಷ್ಟು ಬೆಂಗಳೂರು ಅಂದಿದ ತಕ್ಷಣ ಎಲ್ರಿಗೂ ಕೂಡ ಭಯ ಇರುತ್ತೆ, ಮಕ್ಕಳನ್ನ ಯಾವ ರೀತಿ ಹೊರಗಡೆ ಬಿಡ್ಬೇಕು ಅಂತ ಹೇಳಿ. ಆದ್ರೆ ಒಂದೊಂದು ಹಂತವಾಗಿ ಶಾಲಾ ಆಡಳಿತ ಮಂಡಳಿ ನಿರ್ಲಕ್ಷ್ಯ ವಹಿಸ್ತಾ ಇದ್ರೆ ನಮ್ಮ ಮಕ್ಕಳ ಜವಾಬ್ದಾರಿಯನ್ನ ಯಾರು ಹೊರ್ತಾರೆ ಅಂತ ಪ್ರಶ್ನೆಯನ್ನ ಕೂಡ ಇಟ್ಟಿರುವಂತದ್ದು. ಎಲ್ಲಾ ವಿಚಾರವನ್ನ ಮುಂದಿಟ್ಕೊಂಡು ಎಲ್ಲಾ ಒಂದು ವಿಚಾರವನ್ನ ಪರಿಗಣಿಸಿ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಶಾಲಾ ಆಡಳಿತ ಮಂಡಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಈ ಒಂದು ಎಚ್ಚರಿಕೆಯಲ್ಲಿ ಏನೆಲ್ಲ ಇದೆ, ಯಾವ ರೀತಿಯಾದಂತಹ ನಿಯಮವನ್ನ ಪಾಲನೆ ಮಾಡಬೇಕು, ಸದ್ಯಕ್ಕೆ ಎಷ್ಟು ಜನ ಪಾನಮತ್ತರಾಗಿರುವಂತಹ ವಾಹನ ಚಾಲಕರು, ಶಾಲಾ ವಾಹನ ಚಾಲಕರು ಸಿಕ್ಕಿ ಬಿದ್ದಿದ್ದಾರೆ, ಮುಂದಿನ ನಂತರದ ಕ್ರಮಗಳನ್ನ ಏನೆಲ್ಲ ತೆಗೆದುಕೊಳ್ಳಲಾಗುತ್ತೆ, ಎಸ್ ನೋಡೋಣ ಬನ್ನಿ.
Mendu news network, ಸತ್ಯದ ಕನ್ನಡಿ.